Hey guys, welcome back to my YouTube channel ಅಂತ ಹೇಳ್ತಾ, ನಾನು ನಿಮಗೆ ತಮ್ಮ ನೋಡಿನೇ ನಿಮ್ಗೆ ಗೊತ್ತಾಗಿರುತ್ತೆ ಯಾಕಪ್ಪ ಅಂತ ಈ ಈ ಬಾರಿನೂ ಕೂಡ ನಮ್ಮ R C B qualify hundred percent ಆಗುತ್ತೆ ಅಂತ ನಾನು ನಿಮಗೆ ತಮ್ಮನಲ್ಲಿ ಹೇಳಿದ್ದೇನೆ. ಅದೇ ರೀತಿ ಯಾಕಪ್ಪ ಅಷ್ಟು ಕಾನ್ಫಿಡೆನ್ಸ್ ಆಗಿ ಯಾಕೆ ಹೀಗಾಗತ್ತೆ, ಆರ್ ಸಿ ಬಿ ಹೇಗೆ ಈಸಿಯಾಗಿ ಕ್ವಾಲಿಫೈ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಅಂದರೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ಟಕರ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ. ನಮ್ಮ ಆರ್ ಸಿ ಬಿ ಯಾಕೆ ಕ್ವಾಲಿಫೈ ಆಗುತ್ತೆ ಈ ವರ್ಷವೂ ಕೂಡ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಯಾಕೆ ಕ್ವಾಲಿಫೈ ಆಗುತ್ತೆ, ಆ ರೀತಿ ಕ್ವಾಲಿಟಿ ಟೀಮ್ ಅಂತೂ ಬಿಲ್ಡ್ ಮಾಡಿದೆ ನಮ್ಮ ಆರ್ ಸಿ ಬಿ ಆಕ್ಷನಲ್ಲಿ. ಅದೇ ರೀತಿ ಯಾವ್ಯಾವ ರೀತಿ ಕ್ವಾಲಿಟಿ ಪ್ಲೇಯರ್ಸ್, ಅದೇ ರೀತಿಯಾಗಿ ಪ್ಲೇಯಿಂಗ್ ಲೆವೆನ್, ಅದೇ ರೀತಿಯಾಗಿ ಸ್ಕ್ವಾಡ್ ಅನಾಲಿಸಿಸ್, ಬೌಲಿಂಗ್, ಅದೇ ರೀತಿಯಾಗಿ ಬ್ಯಾಟಿಂಗ್ ಸ್ಟ್ರೆಂತ್ ಎಲ್ಲವನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಅದೇ ರೀತಿಯಾಗಿ ಈ ಬಾರಿ ಈಸಿಯಾಗಿ ನಮ್ಮ ಆರ್ ಸಿ ಬಿ ಹೇಗೆ ಕ್ವಾಲಿಫೈ ಆಗತ್ತೆ ಪ್ಲೇ ಆಫ್ಸ್ಗೆ, ಅಂದರೆ ನಂಬರ್ ಫೋರ್ ಸ್ಲಾಟ್ ತನಕ ಆರ್ ಸಿ ಬಿ ಹೇಗೆ ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಮೊದಲೇದಾಗಿ ಬಂದ್ಬಿಡೋಣ ನಮ್ಮ ಆರ್ ಸಿ ಬಿಯ ಹೋದ ಎಲ್ಲ ಸೀಸನ್ಗಳ ಮ್ಯಾಚ್ ಯಾವ ರೀತಿ ಇತ್ತು ಅಂತ. ಅದೇ ರೀತಿಯಾಗಿ ಮೊದಲಿಂದನೂ ಹೋಗ್ತಾ ಇದ್ರೆ ನನ್ನ ಪ್ರಕಾರ ಹೌದು, ವಿರಾಟ್ ಕೊಹ್ಲಿ ಯಾವಾಗ ಕೊರೋನಾ ಟೈಮ್ ಅಂದರೆ ಎರಡು ಸಾವಿರದ ಇಪ್ಪತ್ತರ ನಂತರ ನಮ್ಮ ಆರ್ ಸಿ ಬಿ ಏನು ದುಬೈದಲ್ಲಿ ಶಿಫ್ಟ್ ಆಯಿತು ಎಲ್ಲ I P L ಮ್ಯಾಚ್ಗಳು, ಅಲ್ಲಿಂದ ಕೂಡ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ನಮ್ಮ ಇಂಡಿಯಾದಲ್ಲೇ ಆದಾಗ ಸ್ವಲ್ಪ ಸ್ಟ್ರಗಲ್ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿಯ ಗ್ರೌಂಡ್ ಸಿಚುವೇಶನ್ಗಳು, ಸಿಕ್ಕಾಪಟ್ಟೆ ಹೈಯೆಸ್ಟ್ ಸ್ಕೋರ್ ರನ್ಗಳು. ಯಾಕಪ್ಪ ಅಂತ ಹೇಳಿದ್ರೆ ಈ ಹೋದ ಬಾರಿ ಈ ಬಾರಿ ಸೀಸನ್ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಟಾಟಾ I P ಎಲ್ನಲ್ಲಂತೂ ಸಿಕ್ಕಾಪಟ್ಟೆ ರನ್ಸ್ಗಳು ಲೀಕ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಬೌಲಿಂಗ್ ಡಿಪಾರ್ಟ್ಮೆಂಟ್ ವೀಕ್, ಅದೇ ರೀತಿ ಬ್ಯಾಟಿಂಗ್ ಎಲ್ಲ ಟೀಮ್ಗಳು ಸ್ಟ್ರಾಂಗ್ ಅಂದರೆ ಸ್ಟ್ರಾಂಗೆಸ್ಟ್. ಎಷ್ಟು ಚೇಸ್ಗಳು ಎರಡುನೂರ ಅರವತ್ನಾಲ್ಕು ಎಲ್ಲ ಚೇಸ್ ಈಸಿ ಚೇಸ್ ಆಗಿದೆ. ಅದೇ ರೀತಿಯಾಗಿ ಎರಡುನೂರ ಎಂಬತ್ನಾಲ್ಕು ತೊಂಬತ್ತು ರನ್ ತನಕ ಹೈಯೆಸ್ಟ್ ರನ್ ಹೋಗಿದೆ, ಅದು ಟಿ ಟ್ವೆಂಟಿಯಲ್ಲಿ, ಅದು I P ಎಲ್ನಲ್ಲಿ ಸಿಕ್ಕಾಪಟ್ಟೆ ರೆಕಾರ್ಡ್ಗಳು ಬ್ರೇಕ್ ಆಗಿವೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತರ ನಂತರ ಏನು ದುಬೈನಲ್ಲಿ ಶಿಫ್ಟ್ ಆದಾಗಿಂದ ನಮ್ಮ ಆರ್ ಸಿ ಬಿ ಕೂಡ ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಲ್ಲಿ ಒಂದು ಕ್ವಾಲಿಫೈ ಆಗಲಿಲ್ಲ. ಅದೇ ರೀತಿಯಾಗಿ ಇಪ್ಪತ್ನಾಲ್ಕು ಸತತ ನಾಲ್ಕು ವರ್ಷ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ನಾಲ್ಕು ವರ್ಷಗಳ ಕಾಲ ಸತತವಾಗಿ ಕ್ವಾಲಿಫೈ ಆಗಿದೆ. ಅದು ಪ್ಲೇ ಆಫ್ಸ್ಗೆ ಇದೇನು ಸಣ್ಣ ಮಾತೇನಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಕ್ವಾಲಿಟಿ ಟೀಮ್ಸ್ ಟೆನ್ ಟೀಮ್ಸ್ಗಳು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತವೆ I P ಎಲ್ನಲ್ಲಿ, ಟಾಟಾ I P L ಅಂತ ಬಿಗ್ ಟೂರ್ನಮೆಂಟಲ್ಲಿ. ಅದು ನಮ್ಮ ಇಂಡಿಯಾದ ದೊಡ್ಡ ಟೂರ್ನಮೆಂಟ್ ಆಗಿರೋದ್ರಿಂದ ಹೈಯೆಸ್ಟ್ ಫ್ಯಾನ್ ಬೇಸ್ ಇರುವಂಥ ಟಿ ಇದು ಫ್ರ್ಯಾಂಚೈಸಿಗಳು ಅದೇ ರೀತಿ ಎಲ್ಲ ಇರೋದ್ರಲ್ಲೂ ನಮ್ಮ ಆರ್ ಸಿ ಬಿ ಸತತವಾಗಿ ನಾಲ್ಕು ವರ್ಷಗಳ ಕಾಲ ಕ್ವಾಲಿಫೈ, ಅದರಲ್ಲೂ ಮೂರು ಬಾರಿ ಸತತ ಮೂರು ವರ್ಷ ಆಗಿದೆ. ಆಗ ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೊಂದು ಮಿಸ್ ಆಗಿತ್ತು ಅಷ್ಟೇ ಬಿಟ್ಟರೆ ಸತತವಾಗಿ ಮೂರು ವರ್ಷ. ಅದೇ ರೀತಿಯಾಗಿ ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ನೋಡಿದರೆ ನಾಲ್ಕು ವರ್ಷಗಳ ಕಾಲ ಸತತವಾಗಿ ಕ್ವಾಲಿಫೈ ಆಗಿದೆ ಅಂತ ಹೇಳ್ಬೋದಾಗಿದೆ ನಮ್ಮ ಆರ್ ಸಿ ಬಿ ಟೀಮ್. ಅದೇ ರೀತಿಯಾಗಿ ಆರ್ ಸಿ ಬಿ ಟೀಮ್ ಅಂತ ಬಂದರೆ ಈ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಈ ನಾಲ್ಕು ವರ್ಷಗಳ ಗ್ಯಾಪಲ್ಲಿ ಮೂವತ್ತ ಒಂಬತ್ತು ಮ್ಯಾಚ್ನ ನಮ್ಮ ಆರ್ ಸಿ ಬಿ ವಿನ್ ಆಗಿದೆ ಅಂತಲೇ ಹೇಳ್ಬೋದು. ಈ ನಾಲ್ಕು ವರ್ಷಗಳ ಗ್ಯಾಪಲ್ಲಿ ಹೈಯೆಸ್ಟ್ ಎಲ್ಲ ಹತ್ತು ಟೀಮ್ಸ್ಗಳಿಗಿಂತ ಹೈಯೆಸ್ಟ್ ಟೀಮ್ ವಿನ್ ನಮ್ಮ ಆರ್ ಸಿ ಬಿದೇ ಆಗಿದೆ, ಮೂವತ್ತೊಂಬತ್ತು ಮ್ಯಾಚ್. ಅದೇ ರೀತಿಯಾಗಿ ಮೂವತ್ತೊಂಬತ್ತು ಮ್ಯಾಚ್ ಮತ್ತೊಂದು ಟೀಮ್ ಯಾವುದಪ್ಪ ಅಂತ ಹೇಳಿದರೆ K K R. Yes, K K R ಕೂಡ ಮೂವತ್ತೊಂಬತ್ತು ಮ್ಯಾಚ್ನ ವಿನ್ ಆಗಿದೆ. ಅದೇ ರೀತಿಯಾಗಿ ಮೂವತ್ತೆಂಟು ಮೂವತ್ತೆಂಟು ಮ್ಯಾಚ್ಗಳನ್ನು ಇಲ್ಲಿ ಸಿ ಎಸ್ ಕೆ, ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ಗಳು ವಿನ್ ಆಗಿವೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಬರುತ್ತೆ ಮುಂಬೈ ಇಂಡಿಯನ್ಸ್. ಎಸ್, ಮುಂಬೈ ಇಂಡಿಯನ್ಸು ಅದೇ ರೀತಿಯಾಗಿ ಸಾಕಷ್ಟು ಈಸಿ ಮ್ಯಾಚ್ಗಳನ್ನು ವಿನ್ ಆಗಿವೆ ಅಂತಲೇ ಹೇಳ್ಬೋದಾಗಿದೆ. ಮೂವತ್ತೇಳು ಮ್ಯಾಚನ್ನು ಮುಂಬೈ ಇಂಡಿಯನ್ಸ್ ಕೂಡ ವಿನ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಹೈಯೆಸ್ಟ್ ರನ್ ಅದೇ ರೀತಿಯಾಗಿ ಎಲ್ಲ ನೋಡ್ತಾ ಇದ್ರೆ ನಮ್ಮ ಆರ್ ಸಿ ಬಿ ಪರವಾಗಿದೆ. ಯಾಕಪ್ಪ ಅಂತ ಹೇಳಿದರೆ ವಿರಾಟ್ ಕೊಹ್ಲಿ ಅವರ ಕನ್ಸಿಸ್ಟೆನ್ಸಿ, ಅದೇ ರೀತಿ ಫ್ಯಾಫ್ ಡುಪ್ಲೆಸಿ ಅವರು, ಮ್ಯಾಕ್ಸ್ವೆಲ್ ಅವರ ಫಾರ್ಮ್, ರಜತ್ ಪಟಿದಾರ್ ಅವರ ಫಾರ್ಮ್ ಎಲ್ಲ ನೋಡ್ತಿದ್ರೆ ರನ್ಸ್ ಕೂಡ ಈ ಮೂರು ವರ್ಷಗಳ ನಾಲ್ಕು ವರ್ಷಗಳ ಸತತ ರೆಕಾರ್ಡ್ನ ನೋಡ್ತಾ ನಮ್ಮ ಆರ್ ಸಿ ಬಿದೇ ಮೇಲುಗೈ ಇದೆ ಅಂತಲೇ ಎಲ್ರಿಗೂ ಗೊತ್ತಾಗತ್ತೆ. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಎರಡು ಬಾರಿ ಈ ರೀತಿ ಸಿಚುವೇಶನಲ್ಲಿ ನಮ್ಮ ಆರ್ ಸಿ ಬಿ ಈಸಿಯಾಗಿ ಎರಡು ಬಾರಿ ಕೂಡ ಕ್ವಾಲಿಫೈ ಆಗಿದೆ. ಅದು ಕೂಡ ಒಂದು ಬಾರಿ ಸೆಮಿಫೈನಲ್ಗೆ ಹೋಗಿದೆ, ಅದೇ ರೀತಿಯಾಗಿ ನಾಲ್ಕು ಬಾರಿ ಕ್ವಾಲಿಫೈ ಆಗಿದೆ. ಇದು ಮೇನ್ ವಿಷಯ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮೋಸ್ಟ್ ವಿನ್ಸ್ ಅಂದರೆ ನಮ್ಮ ಆರ್ ಸಿ ಬಿ ಮೂವತ್ತೊಂಬತ್ತು ವಿನ್ ಆಗಿದೆ ಅಂತಲೇ ಹೇಳಿದ್ದೇನೆ. ಅದೇ ರೀತಿ ಕೆ ಕೆ ಮೂವತ್ತ ಎಂಟನ್ನು ಸಿ ಎಸ್ ಕೆ ಡೆಲ್ಲಿ ಅವರು ವಿನ್ ಆಗಿದೆ. ಅದೇ ರೀತಿ ಮೂವತ್ತೇಳನ್ನು ರಾಜಸ್ಥಾನ್, ಅದೇ ರೀತಿ ಮುಂಬೈ ವಿನ್ ಆಗಿದೆ. ಮೋಸ್ಟ್ ವಿನ್ಸ್ ಅದು ನಾಲ್ಕು ವರ್ಷಗಳು ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ. ಅದೇ ರೀತಿ ಮೋಸ್ಟ್ ಪ್ಲೇ ಆಫ್ಸಲ್ಲಿ ನಮ್ಮ ಆರ್ ಸಿ ಬಿ ನಾಲ್ಕು ಬಾರಿ ಹೋಗಿದೆ ಅಂತ ಹೇಳಿದ್ದೇನೆ. ಅದೇ ರೀತಿ ಉಳಿದೆಲ್ಲ ನನ್ನ ಪ್ರಕಾರ ಕೆ ಕೆ ಆರ್, ಹೈದರಾಬಾದ್, ರಾಜಸ್ಥಾನ್ ಎಲ್ಲ ಕೂಡ, ಜಿ ಟಿ ಎಲ್ಲ, ಲಕ್ನೋ ಎಲ್ಲ ಎರಡೆರಡು ಬಾರಿ ಕ್ವಾಲಿಫೈ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಆರ್ ಸಿ ಬಿದ ಸ್ಟ್ರೆಂತ್ ಹೆಚ್ಚಿದೆ. ನಾಲ್ಕು ವರ್ಷಗಳ ಕಾಲ ಏನು ಕ್ವಾಲಿಫೈ ಆಗೋದಂತೂ ಈಸಿ ಮಾತೇನಲ್ಲ. ಅದಕ್ಕಾಗಿ ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ loyalty fan base fan base ಎಷ್ಟಿದೆ ಅಂತ ಹೇಳಿದರೆ ನಮ್ಮ ಆರ್ ಸಿ ಬಿ ಯಾವಾಗಲೂ ಹಾಗೆ ಬುಡಕ್ ಬರ್ಕೊಂಡು ಎಲ್ಲ ಲಾಸ್ಟಲ್ಲಿ ಕೈ ಎತ್ತಿ ಬಿಡೋದು, ಆ ರೀತಿ ಆಗ್ತಾ ಇದೆ ನಮ್ಮ ಆರ್ ಸಿ ಬಿಗೆ. ಯಾವ ರೀತಿ ವುಮೆನ್ಸ್ ಮಾಡಿದ್ರು ಅಲ್ಲಿ ಪೇಷನ್ಸ್ ಇಟ್ಕೊಂಡು, ಅದೇ ರೀತಿ ನಮ್ಮ ಮೆನ್ಸಲ್ಲೂ ಕೂಡ ಆಗತ್ತೆ, ಹಾಗೆ ಆಗತ್ತೆ, ಯಾವುದಾದ್ರೂ ಒಂದು ವರ್ಷ ಹಾಗೆ ಆಗತ್ತೆ, ಅದು ಈ ವರ್ಷವೇ ಆಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ ಈಸಿಯಾಗಿ ಆರ್ ಸಿ ಬಿ ಕ್ವಾಲಿಫೈ ಆಗತ್ತೆ ಪ್ಲೇ ಆಫ್ಸ್ಗೆ ಅನ್ನೋದನ್ನು ನಾನು ನಿಮಗೆ ಡೀಟೇಲ್ ಆಗಿ ಹೇಳಿದ್ದೀನಿ. ಯಾಕಪ್ಪ ಆ ರೀತಿ ಸಬ್ಲೈನ್ಸ್ ಫಾರ್ಮಲ್ಲಿ ಇರುವಂಥ ನಮ್ಮ ಆರ್ ಸಿ ಬಿ ಟೀಮ್ ಈಸಿಯಾಗಿ ಕ್ವಾಲಿಫೈ ಆಗತ್ತೆ. ಈಸಿ ಅಂದರೆ ಅಷ್ಟೊಂದು ಈಸಿ ಅಲ್ಲ. ಈ ರೀತಿಯ ಸಿಚುವೇಶನ್ಗಳನ್ನೆಲ್ಲ ರೆಕಾರ್ಡ್ಸ್ಗಳನ್ನು ನೋಡ್ತಾ ನಮ್ಮ ಆರ್ ಸಿ ಬಿಗೂ ಸ್ವಲ್ಪ ಹೋಪ್ ಇದೆ ಕ್ವಾಲಿಫೈ ಆಗಲಿಕ್ಕೆ ಈಸಿಯಾಗಿ ಅಂತ ಅನ್ನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ನಮ್ಮ ಆರ್ ಸಿ ಬಿ ಈ ಬಾರಿ ಈಸಿಯಾಗಿ ಕ್ವಾಲಿಫೈ ಆಗತ್ತಾ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. Cricket I P L R C B ರಿಲೇಟೆಡ್ನ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.